ನಾನು ಬ್ಲಾಕ್ ಕಾಂಗ್ರೆಸ್ಗೆ ರಾಜೀನಾಮೆಯನ್ನು ಕೊಟ್ಟಿದ್ದೇನೆ. ವೈಯಕ್ತಿಕ ವೈಯಕ್ತಿಕಕ್ಕಲ್ಲ, ಸಮಿಷ್ಟಿ ಪ್ರಜ್ಞೆಯಲ್ಲೇ ರಾಜಕಾರಣವನ್ನು ಮಾಡಬೇಕು. ನಾನು ಹೇಳಿರ್ತಕ್ಕಂಥದ್ದು ಅವಾಸ್ತವ ಅಂತ ಅನಿಸ್ಬೋದು. ಮತ್ತು ನನಗೆ, ನನ್ನವರಿಗಾಗಿ, ನನ್ನ ಶಿಷ್ಯರಿಗಾಗಿ, ನನ್ನ ಗುಂಪಿಗಾಗಿ ಅಂತ ನಾನಂತೂ ಯೋಚನೆ ಮಾಡಿಲ್ಲ, ಮಾಡಿಲ್ಲ, ಮಾಡೋದಿಲ್ಲ. ನಾನು ಮೊನ್ನೆ ವೈ ಕೆ ರಾಮಯ್ಯನವ್ರದ್ದೊಂದು ಪುಸ್ತಕ ಓದ್ತಾ ಇದ್ದೆ ನಿಜ. ಅದರಲ್ಲಿ ಅವ್ರ ಅಕ್ಕ ನಿರಕ್ಷರ ಕುಕ್ಷಿ, ಆಕೆ ಬರೆದಿದ್ದನ್ನು ಲೇಖನ ಹಾಕಿದ್ದಾರೆ. ಅದರಲ್ಲಿ ಭಾರಿ ಚಂದ. ನನ್ನ ಅಣ್ಣ ರಾಮಯ್ಯ ಎಮ್ ಎಲ್ ಎ ಆಗಿದ್ದ, ಮಂತ್ರಿ ಆಗಿದ್ದ. ನಾವು ಅವನ ಹತ್ರ ಕೆಲಸ ಮಾಡಿಕೊಡೋದು ಇದು ಅಂತ ಕೇಳಕ್ಕೆ ಹೋಗಿಲ್ಲ. ಕೇಳಕ್ಕೆ ಹೋಗಿದ್ರು ಅವ್ನು ನಮ್ಗೆ ಬೈತಿದ್ದ. ಯಾಕೆಂದರೆ ನೀನು ನಿರೂಪ ಆಗಿದೆಯಾ, ಚೆನ್ನಾಗಿದೆಯಾ, ನಿಂಗೆ ಯಾಕೆ ಬಡವರಿಗೆ ಕೆಲಸ ಮಾಡೋಣ ಅಂತ ಹೇಳ್ತಿದ್ದ. ಅವ್ನು ಹೇಳೋದು ದಿಟ್ಟವೇ. ಅವ್ನು ಚಳುವಳಿ ಮಾಡಿದಾಗೆಲ್ಲ ಊರು ತುಂಬ ಮರಗಳು ನೆಟ್ಟಿದ್ದ. ಆ ಮರಗಳು ಬೀಸ ಎತ್ತಿಗೆಲ್ಲ ನನಗೆ ನಮ್ಮ ಅಣ್ಣ ನಿಂತಂಗೆ ಅನಿಸ್ತದೆ. ಇದು ರಾಜಕಾರಣದ ಸಾರ್ಥಕತೆ ಇಟ್ಕೊಂಡು ರಾಜಕಾರಣವನ್ನು ನಾವು ಮಾಡಬೇಕಾಗ್ತದೆ. ಹಾಗಾಗಿ ನಾನು ನಿಮ್ಮೆಲ್ಲರಿಗೂ ಸಹಿತ ಇವತ್ತು ಹೋಗುವಾಗ ಎಳ್ಳು ಬೆಲ್ಲ, ನನ್ನ ಗೆಳೆಯರಾದಂಥ ನಿಸಾರು, ಹರ್ಷ, ದುರ್ಗಾ ಮತ್ತು ನವೀನ್ ಇವರೆಲ್ಲ ಸೇರ್ಕೊಂಡು ಸ್ವೀಟು ಎಲ್ಲ ಕೊಟ್ಟಿದ್ದಾರೆ. ಎಲ್ಲವನ್ನೂ ಸ್ವೀಕಾರ ಮಾಡಿ ಪ್ರೀತಿಯಿಂದ ಹೋಗಿ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ನಾನು ನಿಮಗೆಲ್ಲರಿಗೂ ಒಂದು ಭಾರಿ ದೊಡ್ಡ ಉಡುಗೊರೆಯನ್ನು ಕೊಡಬೇಕು ಅಂತಿದ್ದೀನಿ. ಮರಿಯಪ್ಪಣ್ಣ ಯೋಚನೆ ಮಾಡ್ತಿದ್ದೆ ಅಂತ ದೊಡ್ಡ ಗಂಟು ಅಂತ. ಈ ಗಂಟಲ್ಲಿ ಬೇರೆ ಏನಿಲ್ಲ, ಸಂವಿಧಾನದ ಪೀಠಿಕೆಯನ್ನು ನಾನು ನಿಮಗೆಲ್ಲರಿಗೂ ಕೊಡ್ತೇನೆ. ಅದು ಹಾಳಾಗಬಾರ್ದು ಅನ್ನೋ ಕಾರಣಕ್ಕಾಗಿ ಅದನ್ನ ಎಂಬೋಸ್ ಮಾಡಿಸಿದೆ. ದಯವಿಟ್ಟು ನಿಮ್ಮ ಮನೇಲಿದ್ದಾಗ ಮನೇಲಿದ್ದಾಗ ದೇವ್ರ ಫೋಟೋ ನೋಡೋತ್ತಿಗೆ ಒಂದ್ಸತಿ ಈ ಸಂವಿಧಾನದ ಪೀಠಿಕೆಯನ್ನು ಸಹಿತ ನಮ್ಮ ಮನೆಯ ನಿತ್ಯದ ಮಂತ್ರ ಅಂಥೇಳಿ ನೀವೆಲ್ಲ ಓದ್ಕೊಂಡ್ರೆ ಮಾತ್ರ ರಾಜಕಾರಣವನ್ನು ನಾವು ಯಾಕೆ ಮಾಡಬೇಕು ಅನ್ನೋದು ನಮಗೆ ಅರ್ಥ ಆಗ್ತದೆ. ಅದನ್ನು ನಿಮ್ಮೆಲ್ಲರ ಕೈಗೂ ಕೊಡ್ತೀನಿ. ನಾನು ನನಗೆ ತುಂಬ ಜನ ಹಿರಿಯರು ನಿನ್ನೆಯಿಂದ ಫೋನ್ ಮಾಡಿ ಇವತ್ತು ಕಾರ್ಯಕ್ರಮಕ್ಕೆ ಬಾರಲಿಕ್ಕೆ ಆಗದೇ ಇರತಕ್ಕಂಥ ಅನಿವಾರ್ಯತೆ ಇರ್ತಕ್ಕಂಥ ಹೊನಗಾರ್ ಶಿವಪ್ಪಣ್ಣನಿಂದ ಹಿಡಿದು ಇವತ್ತು ಬರದೇ ಇರ್ತಕ್ಕಂಥ ತುಂಬ ಜನ, ಅಥವಾ ಇಲ್ಲಿ ಬಂದಿರತಕ್ಕಂಥ ತುಂಬ ಜನ ಹಿರಿಯರು, ಎಲ್ಲ ಹಿರಿಯರು, ನನ್ನ ಗೆಳೆಯರು, ಸುಧೀರಣ್ಣ ನೀವು ಬ್ಲಾಕನ್ನು ಬಿಡ್ತೀರಂತೆ, ನೀವು ಬಿಡಬೇಡಿ ಅಂತ ಹೇಳಿದೆ, ಬಿಡಬೇಡಿ ಅಂತ ಹೇಳಿದೆ. ಆದರೆ ನಾನು ಆಂತರಿಕ ಪ್ರಜಾಪ್ರಭುತ್ವಕ್ಕೆ ಭಾರಿ ನಂಬಿಕೆಯನ್ನು ಕೊಟ್ಟಿದ್ದೇನೆ. ನನಗೆ ಯಾರೋ ನಿಂತು ಹಚ ಹಚ ಅನಿಸ್ಕೊಳ್ತಕ್ಕಂಥ ವ್ಯಕ್ತಿತ್ವ ಜಾಯಮಾನ ನಂದಲ್ಲ. ನನಗೆ ಅದರಲ್ಲೆಲ್ಲ ಭಯನೂ ಇಲ್ಲ, ಮತ್ತು ಯಾವ ರೀತಿ ಅಂಜಿಕೆಗಳು ನನಗಿಲ್ಲ. ಆದ್ದರಿಂದ ತುಂಬ ಗೌರವಪೂರ್ವಕವಾಗಿ ನಾನು ಎಲ್ಲರಲ್ಲೂ ಹೇಳ್ತೇನೆ, ವಿಶ್ವನಾಥ್ ಶೆಟ್ಟರು ನಾನು ಪ್ರಾಸ್ತಾವಿಕ ಮಾತಾಡಬೇಕಾದ್ರೆ ಸುಧಿ ನೀನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಬಾರ್ದು ಅಂತ ಹೇಳಿದ್ದಾರೆ. ನಾನು ಗೌರವಪೂರ್ಣವಾಗಿ ನಾನು ಬ್ಲಾಕ್ ಕಾಂಗ್ರೆಸ್ಗೆ ರಾಜೀನಾಮೆಯನ್ನು ಕೊಟ್ಟಿದ್ದೇನೆ. ಶಾಸಕರು ಮತ್ತು ಪಕ್ಷದ ಎಲ್ಲ ಹಿರಿಯರು ಸೇರಿ ಹೊಸ ಬ್ಲಾಕ್ ಅಧ್ಯಕ್ಷರನ್ನು ನೇಮಕ ಮಾಡಿಕೊಳ್ಬೇಕು. ಆ ರೀತಿಯಾಗಿ ನೇಮಕ ಆಗ್ತಕ್ಕಂಥ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೆ ಎಲ್ಲ ರೀತಿಯ ಸಹಕಾರವನ್ನು ಯಾವುದೇ ಇದನ್ನು ಮಾಡದೆ, ಏನೇಳಿ ಡೆಮಾಕ್ರೆಟಿಕ್ ಅಂತ ಹೇಳೋದು ಅನ್ಡೆಮಾಕ್ರೆಟಿಕ್ ಆಗಿ ಬಿಹೇವ್ ಮಾಡೋದು, ಇಂತಹ ನಾಟಕೀಯತೆಗಳು ಇಲ್ಲದೆ ನಾನು ಬೆಂಬಲವನ್ನು ಕೊಡಲಿಕ್ಕೆ ನಾನು ಸಂಪೂರ್ಣವಾದ ತಯಾರಿಯನ್ನು ಮಾಡ್ಕೊಂಡಿದ್ದೇನೆ.